ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಜೈವಿಕ ಕೀಟನಾಶಕಗಳು ಮತ್ತು ರೋಗನಾಶಕಗಳ ಬಳಕೆಯ ಮಹತ್ವ ಎಷ್ಟು ಮಟ್ಟಿಗಿದೆ, ಇತ್ತೀಚಿನ ದಿನಗಳಲ್ಲಿ ರೈತರು ಬಳಸ್ತಾ ಇದ್ದಾರೆ, ಏನೇನು ಒಂದು ಲಭ್ಯತೆ ಇದ್ದಾವೆ ಇದರಲ್ಲಿ ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ Raichur ಕೃಷಿ ವಿಶ್ವವಿದ್ಯಾಲಯದ ಕೀಟ ತಜ್ಞರಾದಂಥ ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿಯವರು ನಮ್ಮ ರೈತರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಬನ್ನಿ ಅವರಿಂದ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಡಾಕ್ಟರ್ ಅರುಣ್ ಕುಮಾರ್ ಅವರೇ.
ನಮಸ್ಕಾರ ಸರ್, ಎಲ್ಲ ರೈತ ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿಗಳು.
ಹೇಳಿ, ಮೊದಲನೇದಾಗಿ ಜೈವಿಕ ಕೀಟನಾಶಕಗಳಿಗೆ ಬಂದಾಗ ಯಾವ್ಯಾವ ಜೈವಿಕ ಕೀಟನಾಶಕಗಳು ಲಭ್ಯ ಇದ್ದಾವೆ ಈ ಸದ್ಯದಲ್ಲಿ ರೈತರಿಗೆ?
ಜೈವಿಕ ಕೀಟ ನಿಯಂತ್ರಣ ಬಗ್ಗೆ ಹೇಳಬೇಕಾಯ್ತಂತಂದರೆ, ಮೊಟ್ಟ ಮೊದಲನೇದಾಗಿ ನಾವು ಜೈವಿಕ ನಿಯಂತ್ರಣ ಅಂದರೆ ಏನನ್ನೋದು ನಾವು ಫಸ್ಟ್ ರೈತರಿಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಮಾಡಿಕೊಡೋದು ಚೆನ್ನಾಗಿ ಅನಿಸುತ್ತೆ.
ಹ್ಞೂ ಹ್ಞೂ
ಜೈವಿಕ ನಿಯಂತ್ರಣ ಅಂತಂದರೆ ನಿಸರ್ಗದಲ್ಲಿರುವಂಥ ಏನು ಶತ್ರುಜೀವಿಗಳಿದ್ದಾವೆ, ಈ ನಮ್ಮ ಬೆಳೆಗಳಲ್ಲಿ ಬರುವಂಥ ಕೀಟಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಶತ್ರುಜೀವಿಗಳಿರ್ತವೆ. ಅಂದರೆ ಈಗ ಸಾಮಾನ್ಯವಾಗಿ ನಾವು ಹೇಳ್ತೀವಿ ಪರಭಕ್ಷಕ ಕೀಟಗಳು ಅಂತ ಹೇಳ್ತೀವಿ. ಈ ಪರಭಕ್ಷಕದಾಗ ನಮ್ಮ ರೈತರು ಭಾಳ ಜನಕ್ಕೆ ಗೊತ್ತಿರ್ತದೆ, ಗುಲ್ಗುಂಜಿ ಹುಳ ಅಂತೇಳಿ ಕರೀತಾರೆ ಅವ್ರು, ಅಥವಾ ಪುಟಾಣಿ ಹುಳ ಅಂತೇಳಿ ಕರೀತಾ ಇರ್ತಾರೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಅದೇ ರೀತಿ ಶಿವನ ಕುದುರೆ ಅಂತೇಳಿ ಕರಿತೀವಿ ನಾವು, ಪ್ರೇಯಿಂಗ್ ಮ್ಯಾಂಟಿಸ್ ಅಂತೇಳಿ ಅನ್ನೋಂಥ ಒಂದು ಹುಳ.
ಹ್ಞೂ
ಇವೆಲ್ಲ ಪರಭಕ್ಷಕ ಅಂತಂದ್ರೆ ಬೇರೆ ಒಂದು ಕೀಟಗಳನ್ನು, ಅಂದರೆ ನಮ್ಮ ಬೆಳೆಗಳನ್ನು ಹಾನಿ ಮಾಡುವಂಥ ಕೀಟಗಳನ್ನು ಭಕ್ಷಿಸುವಂಥ ಕ್ಷಮತೆ ಯಾವುದರಲ್ಲಿ ಇರ್ತದೆ ಅಂತಂದ್ರೆ ಈ ಪರಭಕ್ಷಕ ಕೀಟಗಳಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಗುಂಪು ಯಾವುದಪ್ಪ ಅಂತಂದರೆ ಪರತಂತ್ರ ಜೀವಿಗಳಂತೇಳಿ ಕರಿತೀವಿ. ಪರತಂತ್ರ ಜೀವಿಗಳಂತಂದರೆ ಈ ನಮ್ಮ ಬೆಳೆಗಳನ್ನು ಹಾನಿ ಮಾಡ್ತಾ ಇರ್ತವೆ, ಅಂಥ ಬೆಳೆಗಳ ಮೇಲೆ ತಮ್ಮ ಜೀವನವನ್ನು ಮುಗಿಸುವಂಥ ಒಂದು ಬೇರೆದ್ರ ಮೇಲೆ ಪರಾವಲಂಬನೆ ಆಗಿರುವಂಥದ್ದಕ್ಕೆ ಪರತಂತ್ರ ಜೀವಿಗಳಂತೇಳಿ ಕರಿತೀವಿ.
ಹ್ಞೂ
ಅದರಲ್ಲೂ ಮುಖ್ಯವಾಗಿ ಟ್ರೈಕೋಗ್ರಾಮ ಅನ್ನೋಂಥ ಒಂದು ಪರತಂತ್ರ ಜೀವಿ ನಮ್ಮ ಭಾರತ ದೇಶದಲ್ಲಿ ಮತ್ತು ಇತರ ದೇಶಗಳಲ್ಲಿ ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇರ್ತಾರೆ. ಅದನ್ನು ಯಾವ ರೀತಿ ಬಳಕೆ ಮಾಡ್ತಾರೆ ಅನ್ನೋದನ್ನು ನಾವು ಆನಂತರ ವಿವರಣೆ ಮಾಡೋಣ.
ಹ್ಞೂ ಹ್ಞೂ ಇನ್ನು ಪರತಂತ್ರ ಜೀವಿ.
ಸೊ ಇವೆರಡು ಗುಂಪುಗಳು, ಒಂದು ಪರಭಕ್ಷಕ ಕೀಟಗಳು, ಇನ್ನೊಂದು ಪರತಂತ್ರ ಜೀವಿಗಳು.
ಹ್ಞೂ
ಅದಲ್ಲದೆ ಕೂಡ ನಿಸರ್ಗದಲ್ಲಿ ಏನಾಗುತ್ತೆ ಅಂತಂತಂದರೆ ಈ ನಮ್ಮ ಬೆಳೆಗಳು ಏನು ಹಾನಿ ಮಾಡ್ತಾ ಇರ್ತೋ ಅಂಥ ಕೀಟಗಳು ಕೂಡ ಈಗ ನಾವು ಹೆಂಗೆ ಮನುಷ್ಯರು ರೋಗ ರುಜಿನಗಳಿಗೆ ಬಾಧೆ ಆಗ್ತದೋ ಅದೇ ರೀತಿ ಕೀಟಗಳು ಕೂಡ ರೋಗ ರುಜಿನಗಳಿಗೆ ಬಾಧೆ ಆಗ್ತದೆ. ಅದರಲ್ಲೂ ಮುಖ್ಯವಾಗಿ ಈ ವೈರಸ್ ರೋಗಗಳಾಗಿರ್ಬೋದು, ನಂಜಾಣು ರೋಗ ಅಂತ ಏನು ಕರಿತೀವಿ, ಈಗ ಹೆಲಿಕೋರ್ಪ ಅನ್ನೋ ಅಂತ ಒಂದು ಕೀಡೆ ಮೇಲೆ ನಂಜಾಣು ರೋಗ ಬಂದಿತ್ತು. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೆಳೆಗಳಲ್ಲಿ ಕಂಡುಬರುವಂಥ ಈ ಪೋಡಾಪ್ಟರ್ ಅನ್ನೋ ಅಂತ ಒಂದು ಜಾತಿಗೆ ಸೇರಿದಂಥ ಕೀಟಕ್ಕೆ ಮತ್ತು ಇತರ ಕೀಟಗಳಿಗೂ ಕೂಡ ನಾವು ಏನದಂತಂದರೆ ಈ ಒಂದು ಏನು ಕೀಟ ರೋಗ ನಾಶಕ ಅಂತ ಕರಿತೀವಿ, ರೋಗ ಶಿಲೀಂಧ್ರ ನಾಶಕ ಅಂತ ಕರಿತೀವಿ.
ಹ್ಞೂ
ಅಂತಂದರೆ ಈಗ ಎಂಟೊಂಬ ಪ್ಯಾಥೋಜೆನಿಕ್ ಫಂಜ ಅಂತ ಕರಿತೀವಿ ಅಥವಾ ರೋಗ ಶಿಲೀಂಧ್ರ ನಾಶಕಗಳು.
ಹ್ಞೂ
ಈಗ ಮನುಷ್ಯರಿಗೆ ಹೆಂಗೆ ಚರ್ಮ ರೋಗ ಬರ್ತಾ ಇರ್ತಾವಲ್ಲ ಅದೇ ರೀತಿ ಕೂಡ ಹುಳಗಳಲ್ಲಿ ಮೇಲೆ ಚರ್ಮ ರೋಗಗಳು ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅಂಥವನ್ನು ಕೂಡ ನಾವು ಇಲ್ಲಿ ನಮ್ಮ ಒಂದು ಪ್ರಯೋಗಾಲಯದಲ್ಲಿ ಕೂಡ ನಾವು ಉತ್ಪಾದನೆ ಮಾಡ್ತಾ ಇರ್ತೀವಿ. ಇನ್ನು ಒಂದೇ ವಿಷಯದಲ್ಲಿ ಹೇಳಬೇಕಾಯ್ತಂತಂದರೆ ಜೈವಿಕ ಕೀಟ ನಿಯಂತ್ರಣ ಅಂತಂದರೆ ನಿಸರ್ಗದಲ್ಲಿರುವಂಥ ಶತ್ರುಜೀವಿಗಳನ್ನು ಸಂಸ್ಕರಿಸಿ ಅದನ್ನು ಉತ್ಪಾದನೆ ಮಾಡಿ ರೈತರಿಗೂ ಕೊಡುವಂಥದ್ದಕ್ಕೆ ನಾವು ಜೈವಿಕ ನಿಯಂತ್ರಣ ಅಂತೇಳಿ ಕರಿತಾ ಇದ್ದೀವಿ.
ಹ್ಞೂ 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 ಇಲ್ಲಿ ಜೈವಿಕ ಈಗ ಪರಭಕ್ಷಕ ಜೀವಿಗಳು ಮತ್ತು ಪರತಂತ್ರ ಜೀವಿಗಳ ಬಗ್ಗೆ ಹೇಳಿದರೆ, ಅದೇ ರೀತಿ ಜೈವಿಕ ಕೀಟನಾಶಕಗಳು ಲಭ್ಯತೆ ಅದಾವ ಹೇಗೆ?
ಜೈವಿಕ ಕೀಟನಾಶಕಗಳು ಲಭ್ಯತೆ ಬಹಳ. ನಮ್ಮ ಒಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಜೈವಿಕ ನಿಯಂತ್ರಣ ವಿಭಾಗ ಅಂತ ಹೇಳಿದೆ.
ಹ್ಞೂ
ಆ ಜೈವಿಕ ನಿಯಂತ್ರಣ ವಿಭಾಗದಲ್ಲಿ ನಾವು ಯಥೇಚ್ಛವಾಗಿ ಈ ಜೈವಿಕ ಕೀಟ ಶಿಲೀಂಧ್ರ ನಾಶಕಗಳಿದ್ದಾವೆ ಅಥವಾ ಜೈವಿಕ ಕೀಟನಾಶಕಗಳಂತ ಏನು ಹೇಳ್ತೀವಿ ಅದನ್ನು ಅಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿಬಿಟ್ಟು ಬಹಳಷ್ಟು ರೈತರಿಗೆ ನಾವು ತಲುಪಿಸ್ತಾ ಇದ್ದೀವಿ.
ಹ್ಞೂ
ಅದರಲ್ಲೂ ಕೂಡ 4 ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು ನಮ್ಮ ಒಂದು ಪ್ರಯೋಗಾಲಯದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಹೇಳಬೇಕಾಯ್ತಂತಂದರೆ ಈ ಮೆಟರೈಸಿಯಂ ಅನಿಸೋಪ್ಲಿ ಅನ್ನೋಂಥದ್ದು, ಮೆಟರೈಸಿಯಂ ಅನಿಸೋಪ್ಲಿ ಅಂತ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ.
ಹೋಪ್ಲಿ. ಹ್ಞೂ
ಆಮೇಲೆ ಇನ್ನೊಂದು ಬೆವೇರಿಯಾ ಬ್ಯಾಸಿಯಾನ ಅಂತ ಹೇಳಿಬಿಟ್ಟು, ಆಮೇಲೆ ವರ್ಟಿಸಿಲಿಯಂ ಲೆಕ್ಯಾನಿ ಅಥವಾ ಲೆಕ್ಯಾನಿಸಿಲಿಯಂ ಲೆಕ್ಯಾನಿ ಅಂತೇಳಿ ಕರಿತೀವಿ, ಇನ್ನೊಂದು ನ್ಯೂಮೋರೇರಿಲೈ. ಸೊ ಈ 4 ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು ನಮ್ಮ ಒಂದು ಪ್ರಯೋಗಾಲಯದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಪ್ರಮುಖವಾಗಿ ಈ ಮೆಟರೈಸಿಯಂ ಅನಿಸೋಪ್ಲಿ ಅನ್ನೋಂಥ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ ನಮ್ಮ ಭತ್ತದಲ್ಲಿ ಕಂಡುಬರುವಂಥ ಕಂದು ಜಿಗಿ ಹುಳಗಳು, ಏನು ಕಂದು ಜಿಗಿ ದಾಮಿ ಬಿದ್ದದ ಅಂತ ಹೇಳ್ತಾರೆ ರೈತರು, ಅದನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರ ಈ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ ಮೆಟ್ರೈಸಿಯಂ ಅನಿಸೋಪ್ಲಿ ಅನ್ನೋಂಥದ್ದನ್ನು 4 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆ ಮಾಡಿದಿಲ್ಲ ಆದರೆ ಪೂರ್ತಿ ಸಂಹಾರ ಮಾಡಲಿಕ್ಕೆ, ಯಾಕಂದರೆ ಕೀಟಗಳನ್ನು ಸಂಹಾರ ಮಾಡೋದು ತುಂಬ ಕಷ್ಟ, ಅದ್ರ ಜೊತೆಗೆ ನಾವು ಕೀಟಗಳ ಜೊತೆಗೆ ಬದುಕಬೇಕಾಗಿದೆ.
ಹ್ಞೂ ಹೌದು, ಭಾಳಷ್ಟು ತೊಂದರೆ ಕೊಡ್ತಾಯಿದೆ ಕಂದು ಜಿಗಿ ಹುಳು. ಹೌದು, ದೋಮೆ. ಹ್ಞೂ ಹೌದು, ಕಷ್ಟದ ಕೆಲಸ. ಹೌದು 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 ಹೌದು.
ಆ ಒಂದು ದಿಶೆಯಲ್ಲಿ ಈ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ ತಕ್ಕ ಮಟ್ಟಿಗೆ ಏನದಂತಂದರೆ ನಾವು ಈ ಒಂದು ಭತ್ತದಲ್ಲಿ ಕಂಡು ಬರುವಂಥ ಕಂದು ಜಿಗಿಗಳನ್ನು ನಿರ್ವಹಣೆ ಮಾಡ್ತದೆ.
ಹ್ಞೂ
ಅದ್ರ ಜೊತೆಗೆ ಈ ಇತ್ತೀಚಿನ ದಿನಗಳಲ್ಲಿ ಈ ಒಂದು ನಮ್ಮ ಮೆಟ್ರೈಸಿಯಂ ಅನಿಸೋಪ್ಲಿ ಅನ್ನೋಂಥ ಜೈವಿಕ ಕೀಟ ಶಿಲೀಂಧ್ರನಾಶಕ ಈ ಕಬ್ಬಿನಲ್ಲಿ ಬರುವಂಥ ಗೊಣ್ಣೆ ಹುಳ ಅಂತ, ಗೊಣ್ಣೆ ಹುಳಕ್ಕಂತೂ ತುಂಬ ಪ್ರಚಲಿತವಾಗಿ ರೈತರು ತೊಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಗೊಣ್ಣೆ ಹುಳು. ಹ್ಞೂ
ಆಮೇಲೆ ಅತ್ಯಂತ ಪರಿಣಾಮಕಾರಿಯಾಗಿರುವಂಥ ಫಲಿತಾಂಶಗಳು ಕೂಡ ನಾವು ನೋಡ್ತಾ ಇದ್ದೀವಿ. 2016ರಿಂದ ನಾವು ಈ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಆಮೇಲೆ ಬಹಳಷ್ಟು ರೈತರಿಗೆ, ಅದರಲ್ಲೂ ಕೂಡ ಈಗ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಸಾವಯವ ಕೃಷಿಗೆ ಒಂದು ಒತ್ತು ಕೊಡ್ತಾ ಇದೆ.
ಹೌದು
ಸೊ ಆ ಒಂದು ದಿಶೆಯಲ್ಲಿ ಈ ಒಂದು ಸಾವಯವ ಕೃಷಿ ಮಾಡಬೇಕಾಯ್ತಂತಂದರೆ ಅದಕ್ಕೆ ಪೂರಕವಾಗಿರುವಂಥ ಪರಿಕರಗಳು ಬೇಕು.
ಹೌದೌದು.
ಆ ಪರಿಕರಗಳ ಲಭ್ಯತೆ ಇರೋದ ಕಾರಣ ನಮ್ಮ ವಿಶ್ವವಿದ್ಯಾಲಯ ಈ ಒಂದು ನ್ಯೂನತೆಯನ್ನು ಸರಿ ಹೋಗಿಸ್ಲಿಕ್ಕೋಸ್ಕರ ಈ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು ಉತ್ಪಾದನೆ ಮಾಡ್ತಾ ಇದೆ. ಸೊ ಈ ರೀತಿ ಮೆಟ್ರೈಜಮ್ ಅನಿಸೋಪ್ಲಿಯ ಜೈವಿಕ ಕೀಟ ಶಿಲೀಂಧ್ರನಾಶಕ ವಿವಿಧ ಬೆಳೆಗಳಲ್ಲಿ ಎಲ್ಲಿ ಗೊಣ್ಣೆ ಹುಳುಗಳ ಬಾಧೆ ಕಂಡು ಬರ್ತಾ ಇರ್ತದೋ ಅಂಥ ಪ್ರದೇಶದಲ್ಲಿ ಇದನ್ನು ಉಪಯೋಗ ಮಾಡ್ಬೋದು.
ಈಗ ರಾಸಾಯನಿಕ ಕೀಟನಾಶಕಗಳನ್ನು ರೈತರು ಭಾಳಷ್ಟು ಬಳಸ್ತಾ ಇದ್ದಾರೆ. ಅದರ ಪರ್ಯಾಯವಾಗಿ ಜೈವಿಕ ಕೀಟನಾಶಕಗಳನ್ನ ಬಳಸ್ಬೋದು ಅಂತೀರಾ ತಾವು ಹೇಗೆ?
ಸಾಮಾನ್ಯವಾಗಿ ಇದನ್ನು ಬಳಸ್ಬೋದು, ಆದರೆ ನಾವು ರಾಸಾಯನಿಕದಲ್ಲಿ ಏನು ಫಲಿತಾಂಶಗಳನ್ನು ಆಕ್ಷೇಪ ಮಾಡ್ತೀವಿ ಅಷ್ಟೊಂದು ಫಲಿತಾಂಶ ಬರೋದಿಲ್ಲ.
ಹ್ಞೂ
ಸುಮಾರು ಒಂದು 50% ರಿಂದ 60% ಏನದ ಅಂತಂದರೆ ನಾವು ನಿರ್ವಹಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಕೀಟಗಳನ್ನು ಸಂಹಾರ ಮಾಡೋದಂತೂ ಸಹ ಅಸಾಧ್ಯವಾದದ್ದು, ಮಾಡಬಾರ್ದು.
ಹೌದೌದು, ಸಂಹಾರ ಮಾಡಬಾರ್ದು, ಅವನ್ನ ಮಾಡಬಾರ್ದು.
ಯಾಕಂತಂದರೆ ಕೀಟ ಇಲ್ಲ ಅಂತಂದರೆ ಪ್ರಪಂಚ ಇಲ್ಲ.
ಒಂದು ಸಮತೋಲನ ಬೇಕು, ಪ್ರಕೃತಿ ಸಮತೋಲನ ಅಂದರೆ ಕೀಟಗಳು ಇರಬೇಕು.
ಹೌದು ಸರ್, ಈ ಸಮತೋಲನೆ ಆಗಬೇಕಾಯ್ತಂತಂದರೆ ಎಲ್ಲ ಜೈವಿಕ ಶತ್ರುಗಳು ಇರಬೇಕು, ಅದೇ ರೀತಿ ಕೀಟಗಳ ಸಂಖ್ಯೆನೂ ಇರಬೇಕು.
ಹ್ಞೂ ಹ್ಞೂ
ಆವಾಗ ಮಾತ್ರ ನಾವು ಒಂದು ಜೈವಿಕ ಬ್ಯಾಲೆನ್ಸ್ ಅಂತ ಏನು ಹೇಳ್ತೀವಿ ಅಥವಾ ಸಮತೋಲನೆ ಏನು ಹೇಳ್ತೀವಿ, ಆ ಸಮತೋಲನೆ ಮಾಡಲಿಕ್ಕೆ ಇದೊಂದು ಪೂರಕವಾಗಿರುವಂಥ ಒಂದು ತಂತ್ರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಹೌದು. ಹ್ಞೂ ಅಂದರೆ ವಿಷಪೂರಿತ ರಾಸಾಯನಿಕಗಳನ್ನು ಬಳಸೋದ್ರ ಬದಲಾಗಿ ನಾವು ಸಾವಯವ ಕೃಷಿ ಮಾಡೋರು ಇರ್ಬೋದು, ನಮ್ಮ ಪ್ರಕೃತಿಯ ಒಂದು ಉಳಿಸ್ಕೊಂಡು ಹೋಗಲಿಕ್ಕೆ ಈ ಒಂದು ಜೈವಿಕ ಕೀಟನಾಶಕಗಳನ್ನು, ಜೈವಿಕ ಶಿಲೀಂಧ್ರನಾಶಕಗಳನ್ನ ಬಳಸೋದು ಭಾಳ ಒಳ್ಳೆಯದಂತ ಹೇಳ್ತಿರ್ತಾವೆ.
ಹೌದು ಸರ್, ಹೌದು ಸರ್.
ಈಗ ಮುಖ್ಯವಾಗಿ ಜೈವಿಕ ಶಿಲೀಂಧ್ರನಾಶಕಗಳಿಗೆ ಬಂದಾಗ ಯಾವ್ಯಾವ ಜೈವಿಕ ಶಿಲೀಂಧ್ರನಾಶಕಗಳು ಲಭ್ಯತೆ ಅದಾವಂತೀರಿ?
ನಾನು ಹೇಳಿದಾಗೆ ಈಗ ಮೆಟ್ರೈಜಮ್ ಅನಿಸೋಪ್ಲಿಯೋ ಅಂತ ಹೇಳಿದೆ, ಅದನ್ನು ಯಾವ ಥರ ಉಪಯೋಗ ಮಾಡಬೇಕನ್ನೋದ್ರ ಬಗ್ಗೆನೂ ನಾನು ಹೇಳ್ಕೊಟ್ಟೆ.
ಹ್ಞೂ ಹ್ಞೂ
ಮೊದಲನೇದಾಗಿ 4 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ನಾವು ಸಿಂಪಡಣೆ ಮಾಡಿದ್ರು ಕೂಡ ನಾವು ಈ ಕಂದು ಜೀವಿಗಳನ್ನು ಕಡಿಮೆ ಮಾಡ್ಬೋದು.
ಕಂದು ಜಿಗಿ ಹುಳು, ಭತ್ತದ ಕಂದು ಜಿಗಿ ಹುಳು.
ಇನ್ನು ಗೊಣ್ಣೆ ಹುಳದ ಬಾಧೆ, ಯಾಕಂದ್ರೆ ಗೊಣ್ಣೆ ಹುಳ ಅಂತಂದ್ರೆ ಭೂಮಿದಾಗಿರ್ತದೆ, ಅದನ್ನು ಸಿಂಪಡಣೆ ಮಾಡಿದ್ರೆ ಏನೂ ಉಪಯೋಗ ಆಗೋದಿಲ್ಲ.
ಹೌದು.
ಅದಕ್ಕೋಸ್ಕರ ನಾವು ಇನ್ನು 2 ಪದ್ಧತಿಗಳನ್ನು ಅಳವಡಿಕೆ ಮಾಡಲಿಕ್ಕೆ ಹೇಳಿದ್ದೀವಿ ರೈತರಿಗೆ. ಒಂದು, ಈಗೇನು ತಿಪ್ಪೆ ಗೊಬ್ಬರ, ಒಂದು 100 ಕಿಲೋ ತಿಪ್ಪೆ ಗೊಬ್ಬರ ಚೆನ್ನಾಗಿ ಹದವಾಗಿ ಪುಡಿ ಮಾಡಿಬಿಟ್ಟು ಒಂದು 2 ಕಿಲೋಗ್ರಾಮ್ನಷ್ಟು ಈ ಮೆಟ್ರಜಮ್ ಅನಿಸೋಪ್ಲಿ ಈ ಸಿಮೆಂಟ್ ಉಸುಕು ನಾವು ಯಾವ ಥರ ಕಲಿಸ್ತೀವಲ್ಲ ಆ ಥರ ಕಲಿಸ್ಕೊಂಡ್ಬಿಟ್ಟು ರೆಡಿ ಮಾಡಿಬಿಟ್ಟು ಮೇಲೆ ಒಂದು ಗೋಣಿ ಚೀಲ ಹಾಕಿ ಒಂದು 10 ದಿವಸ ಏನಾದರೂ ನಾವು ನೆರಳಿನಲ್ಲಿಟ್ಟರೆ ಆ ಒಂದು ಜೈವಿಕ ಶಿಲೀಂಧ್ರ ನಾಶಕಗಳಿಗೆ ನಾವು ಮನೆಗೆ ಸಾಮಾನ್ಯವಾಗಿ ನೋಡ್ತೀವಿ ನೋಡ್ರಿ, ರೊಟ್ಟಿ ಒಂದು 2 ದಿವಸ ಇಟ್ಟು ಅಂತಂದ್ರೆ ಮ್ಯಾಲೆ ಬೂಸ್ಟ ಬೆಳೆದು ಬಿಡ್ತದೆ.
ಹ್ಞೂ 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 ಹೇಗೆ ಬೂಸ್ಟ್ ಬಂದು ಬೆಳೆದು ಬಿಡ್ತದ.
ಅದೇ ಥರ ಇಲ್ಲಿ ಬೂಸ್ಟನೇ ಇದು. ಆ್ಯಕ್ಚುಲಿ ಹೇಳಬೇಕಾಯ್ತಂದ್ರೆ ಒಂದು ಬೂಸ್ಟ ಇದು ಶಿಲೀಂಧ್ರ.
ಹ್ಞೂ ಬೂಸ್ಟ್ ಇದು ಶಿಲೀಂಧ್ರ. ಹ್ಞೂ
ಅದು ಒಂದು 10 ದಿವಸದಲ್ಲಿ ಪೂರ್ತಿ ನಮ್ದು ಏನು ಒಂದು 100 kg ತಿಪ್ಪೆ ಗೊಬ್ಬರದಲ್ಲಿ ನಾವು ಏನು ಚೆನ್ನಾಗಿ ಕಲಸಿರ್ತೀವಿ ಅದ್ರದ್ದು ಪೋರ್ಸ್ ಅಂತ ಏನು ಕರಿತೀವಿ, ಅದು ಜಾಸ್ತಿ ಸಂಖ್ಯೆಯಲ್ಲಿ ವೃದ್ಧಿ ಆಗಿಬಿಡ್ತದೆ. ಅದನ್ನು ನಾವು ಈ ಎಡಿಕುಂಟೆ ಅಂತ ಕಟ್ಟುವಂಥ ಸಂದರ್ಭದಲ್ಲಾಗಲಿ ಅದ್ರ ಮುಖಾಂತರ ನಾವು ಗೊಬ್ಬರ ಹಾಕ್ಕೊಡ್ತೀವಲ್ಲ ಆ ಥರ ಕೊಟ್ಟರು ಸಾಕು, ಅಲ್ಲಿ ನಾವು ಗೊಣ್ಣೆ ಹುಳುಗಳನ್ನು ನಿರ್ವಹಣೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕಬ್ಬಿನ ಬೆಳೆಯಲ್ಲಿ ಬಹಳಷ್ಟು ರೈತರು ಈ ಒಂದು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಕೆ ಮಾಡ್ಕೊಂಡಿದ್ದಾರೆ.
ಹೌದು.
ರಸಗೊಬ್ಬರ ಕೊಡಲಿಕ್ಕೆ ಒಂದು ವೆಂಚುರಿ ಅಂತೇಳಿ ಪ್ರಯೋಜನ ಇರ್ತದೆ.
ಹ್ಞೂ ಹೌದು.
ರಸಗೊಬ್ಬರಗಳು ಕೂಡ ರಸವಾರಿ ಪದ್ಧತಿಯಲ್ಲಿ.
ಹಾಂ
ಆ ರಸವಾರಿಯಲ್ಲಿ ಏನದಂತಂದರೆ ನಾವು ಒಂದು 200 kg ನೀರಿನಲ್ಲಿ ಒಂದು 2 kg ಅಷ್ಟು ಈ ಮೆಟ್ರೈಜಮ್ ಅನಿಸೋಪ್ಲಿಯನ್ ಅಂತ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ, ಒಂದು 2 kg ಅಷ್ಟು ಬೆಲ್ಲ. ಬೆಲ್ಲ ಹಾಕೋದು ಯಾಕಂತಂತಂದರೆ ಅಲ್ಲಿ ಒಂದು ಸ್ವಲ್ಪ ಸಕ್ಕರೆ ಪದಾರ್ಥ ಗ್ಲೂಕೋಸ್ ಕಂಟೆಂಟ್ ಜಾಸ್ತಿ ಇತ್ತಂತಂದರೆ ಈ ಸ್ಪೋರ್ಗಳು ಏನು ಇರ್ತಾವಲ್ಲ, ಜೈವಿಕ ಕೀಟ ಶಿಲೀಂಧ್ರಗಳದ್ದು ಸ್ಪೋರ್ಗಳ ಸಂತತಿ ಜಾಸ್ತಿ ಆಗಿಬಿಡ್ತವೆ. ಅದರಿಂದ ಇನ್ನೂ ನಮಗೆ ಚೆನ್ನಾಗಿ ಒಂದು ಫಲಿತಾಂಶಗಳು ಬರ್ತಾ ಇರ್ತವೆ. ಸೊ ಎರಡು ಪದ್ಧತಿಗಳೇನದ ನಾವು ರೈತರಿಗೆ, ಅದರಲ್ಲೂ ಕೂಡ ಕಬ್ಬಿನ ಬೆಳೆಯಲ್ಲಿ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಬಹಳಷ್ಟು ಕಡೆ ಅಂದರೆ ಸುಮಾರು 2016ರಿಂದ ಇಲ್ಲಿವರೆಗೆ ನಾವು ಸುಮಾರು ಏನಿಲ್ಲ ಅಂತಂದ್ರೆ ಒಂದು 8ರಿಂದ 10 ಟನ್ನಷ್ಟು ಪ್ರೊಡಕ್ಷನ್ ಮಾಡಿಬಿಟ್ಟು ನಾವು ವಿವಿಧ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರೈತರಾಗಿರ್ಬೋದು ಅಥವಾ ಕರ್ನಾಟಕದ ರೈತರಾಗಿರ್ಬೋದು, ಇನ್ನು ಕೆಲವೊಂದು ಕಡೆ ಬೇರೆ ಇತರ ರಾಜ್ಯಗಳಿಂದ ಕೂಡ ನಮಗೆ ಬೇಡಿಕೆ ಬಂದಿದೆ.
ಅಂದರೆ ಇದು ಬಳಸಿದಂಥ ರೈತರ ಪ್ರತಿಕ್ರಿಯೆ ಹೇಗಿದೆ? ಚೆನ್ನಾಗಿ
ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಆಮೇಲೆ ಭಾಳಷ್ಟು ಪೂರಕವಾಗಿರುವಂಥ ಪ್ರತಿಕ್ರಿಯೆಗಳೇ ನಮಗೆ ಬಂದಿದೆ ಸರ್.
ಫಲಿತಾಂಶಗಳು ಬಂದಿದ್ದಾವೆ ಅದಕ್ಕೆ. ಹ್ಞೂ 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 ಹ್ಞೂ
ಆಮೇಲೆ ಇನ್ನೂ ಒಂದು ಎರಡನೇ ಜೈವಿಕ ಶಿಲೀಂಧ್ರನಾಶಕ ಹೇಳಬೇಕಾಯ್ತಂತಂದರೆ ಬೆವೇರಿಯಾ ಬ್ಯಾಸಿಯಾನ ಅಂತ ಹೇಳ್ಬಿಟ್ಟು.
ಹ್ಞೂ
ಈ ಬೆವೇರಿಯಾ ಬ್ಯಾಸಿಯಾನ ಅಂತ ಜೈವಿಕ ಕೀಟ ಶಿಲೀಂಧ್ರನಾಶಕ ವಿಶಿಷ್ಟತೆ ಏನಂತಂತಂದರೆ ಯಾವುದೇ ಬೆಳೆಯಲ್ಲಿ ಬರುವಂಥ ಈ ಕಾಯಿ ಕೊರಕ ಆಗಿರ್ಬೋದು ಅಥವಾ ಎಲೆ ಕಚ್ಚು ಹುಳಗಳಾಗಿರ್ಬೋದು ಅಥವಾ ರಸ ಹೀರೋ ಕೀಟಗಳಾಗಿರ್ಬೋದು, ಅಂದರೆ ಈ ಮೂರು ಗುಂಪಿಗೆ ಸೇರಿದಂಥ ಕೀಟಗಳ ಬಾಧೆ ಇದ್ದರೂ ಕೂಡ ನಾವು ಈ ಒಂದು ಬೆವೇರಿಯಾ ಬ್ಯಾಸಿಯಾನ ಅಂತ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ ಬಳಕೆ ಮಾಡಿದ್ದಲ್ಲೇ ಆದರೆ ಸುಮಾರು 60ರಿಂದ 70% ಫಲಿತಾಂಶ ಕಂಡು ಬರ್ತದೆ ನಮಗೆ.
ಹ್ಞೂ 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 ಹ್ಞೂ.
ಅಂದರೆ ನಿರ್ವಹಣೆ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕಂತೂ ಆಗೋದಿಲ್ಲ, ಬಟ್ ನಿರ್ವಹಣೆ ಮಾಡ್ಬೋದು.
ನಿರ್ವಹಣೆ ಹ್ಞೂ
ಸೊ ಈ ರೀತಿ ಬೆವೇರಿಯಾ ಬ್ಯಾಸಿಯಾನ ಇತ್ತೀಚಿನ ದಿನಗಳಲ್ಲಂತೂ ನಮ್ಮ ಒಂದು ಪ್ರಯೋಗಾಲಯದಲ್ಲಿ ಎಷ್ಟೇ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾಯಿದ್ರು ನಾವು ರೈತರಿಗೆ ಸ್ಪಂದನೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂತಂದರೆ ಈ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಮೆಣಸಿನಕಾಯಿ ಬೆಳೆಯಲ್ಲಿ ಈ ಹೂವಿನ ಭಾಳಷ್ಟು ರೈತರು ಹೇಳ್ತಾ ಇದ್ದಾರೆ, ಬ್ಲ್ಯಾಕ್ ಥ್ರಿಪ್ಸ್ ಬಂದಿದೆ, ಬ್ಲ್ಯಾಕ್ ಥ್ರಿಪ್ಸ್ ಬಂದಿದೆ ಅಂತೇಳ್ಬಿಟ್ಟು.
ಹ್ಞೂ
ಈ ಬ್ಲ್ಯಾಕ್ ಥ್ರಿಪ್ಸನ್ನು ಒಂದು ಕೀಟದ ಬಾಧೆಯಿಂದ ವಿವಿಧ ಜಿಲ್ಲೆಗಳಲ್ಲಿ ಈ ಒಂದು ಕೀಟದ ಬಾಧೆ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ.
ಹ್ಞೂ.
ಅದರಲ್ಲೂ ಕೂಡ ನಮ್ಮ ಜಿಲ್ಲೆ ಏನಿದೆಪ್ಪ ಅಂತಂದರೆ ಮೆಣಸಿನಕಾಯಿ ಬೆಳೀಲಿಕ್ಕೆ ನಂಬರ್ 1 ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಹೌದು, ಜಾಸ್ತಿ ಆಗಿದೆ ಕ್ಷೇತ್ರ. ಹ್ಞೂ ಹ್ಞೂ
ಅಂಥ ಒಂದು ಪರಿಸ್ಥಿತಿಯಲ್ಲಿ ಏನಾಗಿದೆ, ಈ ಬ್ಲ್ಯಾಕ್ ಥ್ರಿಪ್ಸ್ ಅನ್ನೋಂಥ ಹೂವದಾಗ ಒಂದು 8-10 ಪ್ರೌಢ ಕೀಟಗಳು ಕೂಡ್ತಾ ಇದ್ದಾವೆ, ರಸ ಹೇರ್ತಾ ಇದ್ದಾವೆ, ಆಮೇಲೆ ಕಾಯಿ ಕಟ್ಟಲಿಕ್ಕೆ ಬಿಡ್ತಾ ಇಲ್ಲ. ಸೊ ಈ ಹಲವಾರು ಸಮಸ್ಯೆಗಳು ಆಗ್ತಾ ಇದ್ದಾವೆ. ಅಲ್ಲಿ ನಾವು ಒಂದು ಕೆಲವೊಂದು ಕಡೆ ಸಂಶೋಧನೆಗಳು ಅಥವಾ ರೈತರಿಗೆ ಏನು ಪ್ರಾತ್ಯಕ್ಷಿತೆಗಳು ಕೊಟ್ಟಿದ್ದೀವಿ ಬೆವರೆ ಬ್ಯಾಸೆನ ಅನ್ನೋಂಥದ್ದು, ಅದು ಇದ್ದಿದ್ರಲ್ಲಿ ಚೆನ್ನಾಗಿ ಕೆಲಸ ಮಾಡಿದೆ.
ಹ್ಞೂ.
ಸೊ ಈ ಒಂದು ದಿಸೆಯಲ್ಲಿ ಭಾಳಷ್ಟು ರೈತರು ನಮ್ಮ ಮಾನವಿ ತಾಲೂಕು ಆಗಿರ್ಬೋದು, ದೇವದುರ್ಗ ತಾಲೂಕು ಆಗಿರ್ಬೋದು, ಅಲ್ಲಿಂದ ಭಾಳಷ್ಟು ರೈತರು ಇದಕ್ಕೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದನ್ನು ನಾವು ಅವರ ಡಿಮ್ಯಾಂಡನ್ನು ಮೀಟ್ ಮಾಡಲಿಕ್ಕೆ ಕೂಡ ಆಗ್ತಾಯಿಲ್ಲ ಅಷ್ಟರ ಮಟ್ಟಿಗೆ.
ಅಂದರೆ ಒಳ್ಳೆಯ ಫಲಿತಾಂಶಗಳು ಬರ್ತಾ ಇದ್ದಾವೆ, ರೈತರು ಬಳಕೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ ಈ ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು.
ರೈತರ ಬಳಕೆ ತುಂಬ ಜಾಸ್ತಿ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಉಪಯೋಗ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅದ್ರ ಜೊತೆಗೆ ತಾವು ಹೇಳ್ದ ಹಾಗೆ ಅದಕ್ಕೆ ಪೂರಕವಾದ ಫಲಿತಾಂಶಗಳನ್ನು ವಾರ ಆದ ತಕ್ಷಣ ಹೇಳ್ಬಿಡ್ತಾರೆ, ಸರ್ ಕೆಲಸ ಮಾಡ್ತಾ ಇದೆ ಇಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಇಲ್ಲ ಸರ್ ಪರವಾಗಿಲ್ಲ, ಕೀಟನಾಶಕಗಳಿಗಿಂತಲೂ ಪರವಾಗಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಹ್ಞೂ
ಸೊ ಈ ಎರಡು ಜೈವಿಕ ಕೀಟ ಶಿಲೀಂಧ್ರನಾಶಕಗಳನ್ನು ನಮ್ಮ ಒಂದು ಪ್ರಯೋಗಾಲಯದಲ್ಲಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾನು ಹೇಳಿದಾಗೆ ಲೆಕ್ಯಾನಿಸಿಲಿಯಂ ಲೆಕ್ಯಾನಿ ಆಗಿರ್ಬೋದು ಅಥವಾ ವರ್ಟಿಸಿಲಿಯಂ ಲೆಕ್ಯಾನಿ ಅಂತೇಳಿ ಕರಿತೀವಿ, ಅದನ್ನು ಕೂಡ ರಸಹೀರೋ ಕೀಟಗಳಿಗೆ ನಾವು ಅದನ್ನು ಶಿಫಾರಸು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನಿಮೋರೆ ರಿಲೈ ಅಂಥೇಳಿ ಅಥವಾ ಮೆಟಾರೈಸಮ್ ರಿಲೈ ಅನ್ನೋಂಥದ್ದು, ಅದು ಸಾಮಾನ್ಯವಾಗಿ ನಾವು ಧಾರವಾಡದಲ್ಲಿ ಭಾಳಷ್ಟು ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾಯಿದ್ರು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡನಲ್ಲಿ.
ಹ್ಞೂ ಹ್ಞೂ
ಈಗ ಅದೇ ರೀತಿ ನಾವು ನಮ್ಮ ಒಂದು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಕೂಡ ಯಥೇಚ್ಛವಾಗಿ ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದನ್ನು ಈ ಒಂದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಜಾಸ್ತಿ ಪ್ರಮಾಣದಲ್ಲಿ ಸೋಯಾಬೀನ್ ಬೆಳೆ ಬೆಳೀತಾ ಇದ್ದಾರೆ, ಅಲ್ಲಿ ಒಂದು ಎಲೆ ತಿನ್ನುವ ಕೀಟಗಳಾಗಿರ್ಬೋದು ಅಥವಾ ಕಾಂಡಕೊರೆ ಕೀಟಗಳಾಗಿರ್ಬೋದು, ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಈ ಒಂದು ಮೆಟ್ರೈಸೈಮ್ ರಿಲೈ ಅನ್ನೋ ಒಂದು ಜೈವಿಕ ಕೀಟ ಶಿಲೀಂಧ್ರನಾಶಕ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ರೈತರ ಹೊಲಗಳ ಕ್ಷೇತ್ರದಲ್ಲಿ ನಾವು ಪ್ರಾತ್ಯಕ್ಷಿತೆಗಳನ್ನು ತೆಗೆದುಕೊಳ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಈ ಜೈವಿಕ ಕೀಟ ಶಿಲೀಂಧ್ರನಾಶಕಗಳ ಒಂದು ಖರ್ಚು ವೆಚ್ಚಗಳು ಹೇಗೆ? ಭಾಳಷ್ಟು ಇವು ತುಟ್ಟಿಯಾಗಿರ್ತಾವಂತೀರಾ ಹೇಗೆ ರೈತರಿಗೆ ಬಳಸಲಿಕ್ಕೆ?
ತುಂಬ ಕಡಿಮೆ ದರದಲ್ಲಿ ನಾವು, ಯಾಕಂತಂದರೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಮುಖ್ಯ ಉದ್ದೇಶ ಏನಂತಂದರೆ ರೈತರ ಸ್ನೇಹಿ ಆಗಿರಬೇಕು.
ಕಡಿಮೆ ಖರ್ಚು. ಹ್ಞೂ. ಹೌದು. ಹ್ಞೂ
ಅದರಲ್ಲೂ ಕೂಡ ಸಾವಯವ ಕೃಷಿಗೆ ಪೂರಕವಾಗಿರುವಂಥ ಪರಿಕರಗಳ ಉತ್ಪಾದನೆ ಮಾಡೋದ್ರಲ್ಲೂ ಕೂಡ ಮುಂಚೂಣಿಯಲ್ಲಿದ್ದು ಅದರ ಒಂದು ಖರ್ಚು ವೆಚ್ಚ ತುಂಬ ಕಡಿಮೆ ಇದೆ.
ಹ್ಞೂ
150 ರೂಪಾಯಿಗೆ 1 ಕಿಲೋಗ್ರಾಮ್ ಅಂತ ಹೇಳ್ತೀವಿ. ಅದು ಸುಮಾರು ಏನಿಲ್ಲ ಅಂತಂದರೆ 1 ರಿಂದ 1.5 ಎಕರೆಗೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸಾಮಾನ್ಯವಾಗಿ ನಾವೆಲ್ಲ ಯಾವುದೇ ಒಂದು ಸಣ್ಣ ಕೀಟನಾಶಕ ಬಳಕೆ ಮಾಡ್ತಾ ಇದ್ದೀವಿ ಅಂತಂದ್ರೂ ಕೂಡ ಸುಮಾರು ಖರ್ಚು ಒಂದು 250ರಿಂದ 300 ರೂಪಾಯಿ ಖರ್ಚು ಬರ್ತದೆ ರೈತರಿಗೆ.
ಹ್ಞೂ
ಆದರೆ ಈ ಜೈವಿಕ ಶಿಲೀಂಧ್ರನಾಶಕಗಳನ್ನು ಅವ್ರು ಏನೇ ಬಳಕೆ ಮಾಡಿದರೆ ಸುಮಾರು ಏನಿಲ್ಲ ಅಂತಂದರೆ 75ರಿಂದ 100 ರೂಪಾಯಿ ಅಷ್ಟೇ ಖರ್ಚು ಬರ್ತದೆ.
ಹ್ಞೂ ಹ್ಞೂ. ಭಾಳಷ್ಟು ಉಳಿತಾಯನೂ ಆಗುತ್ತೆ, ಜೊತೆಗೆ ಪ್ರಕೃತಿಗೆ ಭಾಳಷ್ಟು ಪೂರಕವಾಗಿರ್ತವೆ ಇವು ಪರಿಸರಕ್ಕೆ.
ಹೌದು ಸರ್, ತಾವೇ ಪರಿಸರಕ್ಕೆ ಏನು ಹೇಳ್ತೀವಿಲ್ಲ, ಪರಿಸರ ಸ್ನೇಹಿಯಾಗಿ.
ಹ್ಞೂ. ಹೌದೌದು. ಆಮೇಲೆ ವಿಷಪೂರಿತ ಆಹಾರ ವಿಷಪೂರಿತ ಆಗ್ತಾಯಿದೆ ಈಗ ರಾಸಾಯನಿಕ ಹೈ ಡೋಸ್ ಕೆಮಿಕಲ್ಗಳನ್ನ ಬಳಸೋದ್ರಿಂದ ವಿಷಪೂರಿತ ಆಗ್ತಾಯಿದೆ.
ಹೌದೌದು,
ಅದನ್ನೆಲ್ಲ ತಪ್ಪಿಸಲಿಕ್ಕೆ ಒಂದು ಒಳ್ಳೆಯ ಒಂದು ಪರ್ಯಾಯ ಜೈವಿಕ ಶಿಲೀಂಧ್ರನಾಶಕಗಳಂತ ಹೇಳ್ಬೋದು ನಾವು ಇವನ್ನು.
ಹೌದೌದು ಸರ್.
ಹ್ಞೂ ಹ್ಞೂ
ಅಂದರೆ ಪೂರ್ತಿ ಒಂದು ಇನ್ನು ಸಮಗ್ರ ನಿರ್ವಹಣಾ ಕ್ರಮಗಳು ಅಂತ ಹೇಳ್ತೀವಿ. ಸಮಗ್ರ ಅಂತಂದರೆ ಎಲ್ಲ ಪದ್ಧತಿಗಳು ಬರ್ತಾ ಇರ್ತವೆ. ಒಂದು ಕೀಟ ನಿರ್ವಹಣೆ ಮಾಡಬೇಕಾಗಲಿ ಅಥವಾ ಒಂದು ರೋಗ ನಿರ್ವಹಣೆ ಮಾಡಬೇಕಾಯ್ತು ಅಂತಂದರೆ ಎಲ್ಲ ಕ್ರಮಗಳನ್ನು ಇರಬೇಕು. ಅದರಲ್ಲೂ ಕೂಡ ಈ ಜೈವಿಕ ಕ್ರಮವನ್ನು ಇತ್ತೀಚಿನ ದಿನಗಳು ಭಾಳಷ್ಟು ಮುಂಚೂಣಿಯಲ್ಲಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದರಲ್ಲೂ ಕೂಡ ರೈತರಿಗೆ ಏನಾಗಿದೆ ಅಂತಂದರೆ ಅದರದ್ದು ಒಂದು ಫಲಿತಾಂಶ ಕಂಡ ತಕ್ಷಣ ರೈತರಿಂದ ಏನು ನಮಗೆ ಪೂರಕವಾದ ಅವರ ಅನುಭವಗಳೇನು ಹೇಳ್ತಾರ ಅದು ಇನ್ನೂ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಲಿಕ್ಕೆ ಉತ್ತೇಜನ.
ಹ್ಞೂ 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 ಹ್ಞೂ. ಆಮೇಲೆ ಉತ್ಪಾದನೆ ಹೇಗೆ? ಉತ್ಪಾದನೆ ಮಟ್ಟ ನಿಮ್ಮಲ್ಲಿ ಸಾಕಷ್ಟು ರೈತರಿಗೆ ಪೂರೈಕೆ ಮಾಡ್ತಾ ಇದೆಯಾ, ಇನ್ನೂ ಕೊರತೆ ಬೀಳ್ತಾ ಇದೆಯಾ?
ಕೊರತೆ ಬೀಳ್ತಾ ಇದೆ. ಇನ್ನು ಈ ವರ್ಷ ಅಂತೂ ತುಂಬ ಕೊರತೆ ಬೀಳ್ತಾ ಇದೆ.
ಹಾಂ.
ಕೆಲವೊಂದು ಸಲ ನಾವು ರೈತರಿಗೆ, ಎಷ್ಟೋ ಜನ ರೈತರಿಗೆ ಸ್ಪಂದನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಓಹೋ.
ಅವ್ರು ಹೇಳಿದ ತಕ್ಷಣ ಕೊಡ್ಲಿಕ್ಕೆ ಅದು ಮುಂದಿನ ವಾರ ಮುಂದಿನ ವಾರ ಅಂತೇಳಿ ಈ ಥರ ಒಂದು ಸಿಚುವೇಶನ್ಸ್ ಈ ವರ್ಷ ಆ ಥರ ಬಂದಿದೆ.
ಹ್ಞೂ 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 ಹ್ಞೂ.
ಅದರ್ವೈಸ್ ಮುಂಚೆ ಎಲ್ಲ ಇಷ್ಟೊಂದು ಇದಕ್ಕೆ ಬೇಡಿಕೆ ಇರಲಿಲ್ಲ,
ಅಂದರೆ ರೈತರಿಗೆ ಮನವರಿಕೆ ಆಗಿದೆ, ಬೇಡಿಕೆ ಜಾಸ್ತಿ ಆಗಿದೆ, ಉತ್ಪಾದನೆ ಜಾಸ್ತಿ ಮಾಡ್ಬೇಕು ನೀವು ಮುಂದಿನ ದಿನಗಳಲ್ಲಿ.
ಬೇಡಿಕೆ ಜಾಸ್ತಿ. ಹೌದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತೀವಿ ಅಂತ ಹೇಳ್ಬೋದು ಸರ್.
ಈಗ ಜೈವಿಕ ರೋಗನಾಶಕಗಳಿಗೆ ಬಂದಾಗ ಯಾವುದು ಮುಖ್ಯವಾದ ರೋಗನಾಶಕ ಉತ್ಪಾದನೆ ಮಾಡ್ತಾ ಇದ್ದೀರಿ ಜೈವಿಕ ರೋಗನಾಶಕ?
ಜೈವಿಕ ರೋಗನಾಶಕಗಳಲ್ಲಿ ಪ್ರಮುಖವಾಗಿ ಬೆಳೆಗಳಲ್ಲಿ ಬರುವಂಥದ್ದು ನೆಟೆ ರೋಗ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಅದು ಕಡಲೆ ಬೆಳೆ ಆಗಿರ್ಬೋದು, ತೊಗರಿ ಬೆಳೆ ಆಗಿರ್ಬೋದು, ಮೆಣಸಿನಕಾಯಿ ಬೆಳೆಯಲ್ಲಿ ಆಗಿರ್ಬೋದು, ಅಥವಾ ಸಾಮಾನ್ಯವಾಗಿ ವಿಲ್ಟ್, ರೈತರು ಎಲ್ಲರೂ ವಿಲ್ಟ್ ವಿಲ್ಟ್ ಅಂತ ಹೇಳ್ತಾರೆ.
ಹ್ಞೂ
ಈ ನೆಟೆ ರೋಗ ಏನು ಬರ್ತಾ ಇದೆ, ಈ ನೆಟೆ ರೋಗ ನಿರ್ವಹಣೆ ಮಾಡಲಿಕ್ಕೆ ಈ ಟ್ರೈಕೋಡರ್ಮಾ ಅನ್ನೋ ಅಂತ ಒಂದು ಜೈವಿಕ ಶಿಲೀಂಧ್ರನಾಶಕ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಟ್ರೈಕೋಡರ್ಮಾ ಅಂತ ಹೇಳಿಬಿಟ್ಟು.
ಟ್ರೈಕೋಡರ್ಮ.
ಹ್ಞೂ
ಸೊ ಈ ಟ್ರೈಕೋಡರ್ಮಾ ಅನ್ನೋಂಥದ್ದನ್ನು ನೀವು ಬೀಜೋಪಚಾರ ಆದರೂ ಮಾಡ್ಬೋದು, ಅಥವಾ ಮಣ್ಣಿನಲ್ಲೂ ಕೂಡ ಬೆರೆಸ್ಬೋದು. ಇಲ್ಲಾಂದ್ರೆ ಕೆಲವೊಂದು ಕಡೆ ಕೆಲವೊಂದು ಬೆಳೆಗಳಲ್ಲಿ ಡಿಪ್ ಮಾಡಿರಿ ಅಂತಲೂ ಹೇಳ್ತೀವಿ, ಎಲ್ಲ ಡಿಪ್ಪಿಂಗ್ ಮಾಡಿರಿ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಆದರೆ ಸಾಮಾನ್ಯವಾಗಿ ಹೇಳೋದು ಬೀಜೋಪಚಾರ ಮಾಡೋದು ಮತ್ತು ಮಣ್ಣಿನಲ್ಲಿ ಬೆರೆಸೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಎರಡು ಪದ್ಧತಿ ಮಾಡೋದ್ರಿಂದ ನಾವು ಆದಷ್ಟು ಮಟ್ಟಿಗೆ ಈ ಒಂದು ಈ ಭೂಮಿಯಿಂದ ಬರೋಂಥ ಈ ಒಂದು ನೆಟೆ ರೋಗ ಇರ್ಬೋದು ಅಥವಾ ಬೀಜದಿಂದ ಬರೋಂಥ ನೆಟೆ ರೋಗ ಏನಾದರೂ ನಾವು ಅತ್ಯಂತ ಸರಳವಾಗಿ ನಿರ್ವಹಣೆ ಮಾಡ್ಬೋದು.
ಹೇಗೆ ಇದು ಕೆಜಿ ಸಿಗುತ್ತೆ ರೈತರಿಗೆ? ರೇಟ್ ಅದು ಹೇಗಿದೆ?
ಎಲ್ಲವೂ ಕೂಡ 150 ರೂಪಾಯಿ ಕಿಲೋಗ್ರಾಮ್ ಪ್ರತಿ ಕೆ ಜಿಗೆ ಸರ್.
150 ರೂಪಾಯಿ. ಹಾಂ, ಇದ್ರ ಬಳಕೆ ರೈತರು ಚೆನ್ನಾಗಿ ಒಂದು ಪ್ರತಿಕ್ರಿಯೆ ಇದೆ, ಹೇಗೆ ಬಳಸ್ತಾ ಇದ್ದಾರೆ?
ತುಂಬ ಚೆನ್ನಾಗಿ ಪ್ರತಿಕ್ರಿಯೆ. ಅದರಲ್ಲೂ ಕೂಡ ತೊಗರಿ ಆಗಿರ್ಬೋದು, ನಮ್ಮ ಏನು ಪಲ್ಸ್ ಕ್ರಾಪ್ ದ್ವಿದಳ ಧಾನ್ಯಗಳನ್ನು ಅಂತ ಹೇಳ್ತೀವಲ್ಲ ಸರ್, ದ್ವಿದಳ ಧಾನ್ಯಗಳಲ್ಲಿ ಮಾತ್ರ ರೈತರಿಗೆ ಎಲ್ಲರಿಗೂ ಚೆನ್ನಾಗಿ ಅರಿವಾಗಿದೆ ಈ ಒಂದು ಟ್ರೈಕೋಡರ್ಮನ್ನು ಬಳಕೆ ಮಾಡೋದ್ರ ಬಗ್ಗೆ.
ಹ್ಞೂ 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 ಹ್ಞೂ
ನಮ್ಗಿಂತ ಜಾಸ್ತಿ ಚೆನ್ನಾಗಿ ರೈತರೇ ಹೇಳ್ತಾ ಇರ್ತಾರೆ ಕೆಲವೊಂದು ವಿಷಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂತಂದರೆ ಈ ಟ್ರೈಕೋಡರ್ಮ ಎಲ್ಲೆಲ್ಲಿ ಬಳಕೆ ಮಾಡಿದ್ವಿ ಅಲ್ಲಿ ಈ ನೆಟೆ ರೋಗದ ಬಾಧೆ ಕಡಿಮೆ ಇದೆ ಅಂತಲೂ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ವಿಶೇಷವಾಗಿ ಸಾವಯವ ಕೃಷಿಯನ್ನು ಮಾಡುವಂಥ ರೈತರಿಗೆ ಈ ಜೈವಿಕ ಕೀಟ ಶಿಲೀಂಧ್ರನಾಶಕಗಳು ಮತ್ತು ಜೈವಿಕ ಶಿಲೀಂಧ್ರನಾಶಕಗಳ ಬಳಕೆ ಮಾಡಲಿಕ್ಕೆ ಯಾವ ರೀತಿ ಸಲಹೆಗಳನ್ನು ಕೊಡ್ತಾ ಇದ್ದೀರಿ ತಾವು?
ಸಾಮಾನ್ಯವಾಗಿ ರೈತರಷ್ಟು ಭಾಳಷ್ಟು ದೂರವಾಣಿಗಳ ಮೂಲಕ ನಮ್ಮನ್ನು ಸಂಪರ್ಕದಲ್ಲಿ ಇರ್ತಾ ಇರ್ತಾರೆ.
ಹ್ಞೂ.
ಅದರಲ್ಲೂ ಕೂಡ ಜೈವಿಕ ಕೀಟ ಶಿಲೀಂಧ್ರನಾಶಕಗಳ ಬೇಡಿಕೆಗೋಸ್ಕರ ಭಾಳಷ್ಟು ಕರೆಗಳು ಬರ್ತಾನೆ ಇರ್ತವೆ. ಅದನ್ನು ಸ್ಪಂದನೆ ಮಾಡ್ತಾ ಇದ್ದೀವಿ ನಾವು.
ಅಂದರೆ ಇವುಗಳ ಬಳಕೆಯಿಂದ ಖರ್ಚನ್ನು ಭಾಳಷ್ಟು ಕಡಿಮೆ ಮಾಡಬಹುದು.
ಖರ್ಚು ಕಡಿಮೆ ಮಾಡ್ಬೋದು. ಆಮೇಲೆ ತಾವು ಹೇಳಿದ ಹಾಗೆ ಪರಿಸರ ಒಂದು ಸ್ನೇಹಿಯಾಗಿ ಇವನ್ನೆಲ್ಲ ಬಳಕೆ ಮಾಡೋದ್ರ ಮುಖಾಂತರ ಸರ್ ಏನಾಗಿದೆ, ಎಲ್ಲ ಕಡೆ ನಾವು ರೈತರ ಕಡೆ ನೋಡ್ತಾ ಇರ್ತೀವಲ್ಲ, ಯಾವುದೋ ಒಂದು ಹುಳ ಬಂದಿದೆ ಅಂತಂದ್ರೆ ಸಿಂಪಡಣೆ ಮಾಡಿ ಅವರಿಗೆ ಒಂದು ಥರ ದಿಗಿಲು, ಅದು ಹೋಗ್ತದೆ ನಮ್ಮ ಬೆಳೆಯನ್ನು ಒಂದು ದಿಗಿಲಿನಲ್ಲಿ ತುಂಬ ಖರ್ಚು ಮಾಡ್ತಾ ಇದ್ದಾರೆ.
ಹಾಂ, ಹೌದೌದು ಹೌದೌದು, ದಿಗುಲು. ಹ್ಞೂ
ಅವರಿಗೆ ನಾವು ಎಜುಕೇಷನ್ ಅಂತ ಏನು ಅವರಿಗೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ನಾವು ಖರ್ಚನ್ನು ಕಡಿಮೆ ಮಾಡ್ಬೋದು, ಆಮೇಲೆ ಲಾಭನೂ ಕೂಡ ಜಾಸ್ತಿ ತೆಗಿಬೋದು.
ಹ್ಞೂ ಹ್ಞೂ
ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಈ ಥರದ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೋತಾ ಹೋದರೆ ರೈತರಿಗೆ ನಾವು ಎಷ್ಟು ಬೇಗ ತಲುಪ್ತೀವಿ, ಭಾಳಷ್ಟು ತಿಳುವಳಿಕೆ ಬೇಕಾಗಿದೆ.
ಹೌದೌದೌದು ಹೌದು. ಹ್ಞೂ. ಇನ್ನೂ ತಿಳುವಳಿಕೆ ಜಾಸ್ತಿ ಬೇಕಾಗಿದೆ ರೈತರಿಗೆ, ಬೇಕಾಗಿದೆ. ಹ್ಞೂ,
ಅದರಲ್ಲೂ ಕೂಡ ಈ ಒಂದು ಕೀಟ ಮತ್ತು ರೋಗ ನಿರ್ವಹಣೆಗೆ ಸುಮಾರು ನಮ್ಮ ರೈತರು 60% ರಿಂದ 70% ಖರ್ಚು ಅದಕ್ಕೆ ಮಾಡ್ತಾ ಇರ್ತಾರೆ.
ಹೌದು.
ಅದಕ್ಕೋಸ್ಕರ ಈ ಥರದ ಕಾರ್ಯಕ್ರಮಗಳು ಜಾಸ್ತಿ ಆದಷ್ಟು ರೈತರಿಗೆ ಅನುಕೂಲ ಆಗ್ತಾವಂತ ನನ್ನ ಒಂದು ಅನಿಸಿಕೆ.
ಒಳ್ಳೆಯದು ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿ ಅವರೇ, ಇದುವರೆಗೆ ಜೈವಿಕ ಕೀಟನಾಶಕಗಳು, ಜೈವಿಕ ಮತ್ತು ರೋಗನಾಶಕಗಳು ಯಾವ್ಯಾವ ಇದ್ದಾವೆ, ಅವುಗಳ ಬಳಕೆಯನ್ನು ಹೇಗೆ ಮಾಡಬಹುದು, ಜೊತೆಗೆ ಏನು ಬಳಕೆ ಮಾಡೋದ್ರಿಂದ ಅನುಕೂಲತೆ ಆಗತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರಿ. ನಾನು ನಿಮ್ಮ ಫೋನ್ ಸಂಖ್ಯೆಯನ್ನು ಕೊಡ್ತೀನಿ ನಮ್ಮ ರೈತ ಬಾಂಧವರಿಗೆ. ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿಯವರು, ಇವರು ಜೈವಿಕ ತಂತ್ರಜ್ಞಾನ ಒಂದು ಪ್ರಯೋಗಾಲಯ ಇದೆ, ಅಲ್ಲಿ ತಜ್ಞರಾಗಿ ವಿಜ್ಞಾನಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಫೋನ್ ಸಂಖ್ಯೆಯನ್ನು ರೈತರು ಬರ್ಕೋಬೋದು: 9449762175. ಇನ್ನೊಮ್ಮೆ ಹೇಳ್ತೀನಿ ಫೋನ್ ಸಂಖ್ಯೆಯನ್ನು, ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿಯವರು, ಇವರ ಫೋನ್ ಸಂಖ್ಯೆ 9449762175. ಈ ಫೋನ್ ಸಂಖ್ಯೆಗೆ ಕರೆಯನ್ನು ಮಾಡಿ ರೈತರು ಈ ವಿಶೇಷವಾಗಿ ಜೈವಿಕ ಶಿಲೀಂಧ್ರನಾಶಕ ಇರ್ಬೋದು, ಜೈವಿಕ ಕೀಟ ಶಿಲೀಂಧ್ರ ನಾಶಕಗಳಿರ್ಬೋದು, ಇವುಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ಪಡೆದು ಇವನ್ನ ಯಥೇಚ್ಛವಾಗಿ ಕೃಷಿಯಲ್ಲಿ ಬಳಸಲಿಕ್ಕೆ ಮುಂದೆ ಬಂದರೆ ಖರ್ಚನ್ನು ಕಡಿಮೆ ಮಾಡ್ಬೋದು ಮತ್ತು ನಮ್ಮ ಪರಿಸರವನ್ನು ಕಾಪಾಡ್ಕೊಂಡು ಹೋಗ್ಬೋದು. ವಿಷಪೂರಿತ ಆಹಾರ ಉತ್ಪಾದನೆ ನಾವೆಲ್ಲ ಮಾಡ್ತಾ ಇದ್ದೀವಿ, ಈಗ ಇದು ಭಾಳಷ್ಟು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ನಾವು ವಿಷರಹಿತ ಆಹಾರ ಉತ್ಪಾದನೆಯನ್ನು ಮಾಡಬೇಕಾಗಿತ್ತಂದರೆ ಕಡ್ಡಾಯವಾಗಿ ಮುಂದಿನ ದಿನಗಳಲ್ಲಿ ಜೈವಿಕ ಕೀಟನಾಶಕಗಳನ್ನು, ಜೈವಿಕ ಶಿಲೀಂಧ್ರನಾಶಕಗಳನ್ನು ಬಳಸಿದಪ್ಪ ಅಂದರೆ ಖಂಡಿತ ನಮ್ಮ ಕೃಷಿಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಳ್ಳೆಯ ಸರ್, ಇದುವರೆಗೆ ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್.